ಹಲೋ, ಮ್ಯಾಜಿಕ್ ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಏನಾಗಿದೆ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ನಾಲ್ಕು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜಿತ್ ಭೂಮಿ ಬರ್ತಿದ್ದಾಗೆ ಶ್ರವಣ್ಗೆ ಖುಷಿಯೋ ಖುಷಿ, ಬಂದ್ಬಿಟ್ಲೇನೋ ನನ್ನ ಶಾರದಾ ಅಂತ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಮಾವ, ಹೀಗೆಲ್ಲ ಶ್ರಮ ಪಟ್ಟು ನಾವು ಅಲ್ಲಿ ಸಿಕ್ಬಿಡೋರು ಇನ್ನ ಸಿಕ್ಕಿದ್ರು, ಸಿಕ್ಕಿದವ್ರನ್ನ ಮತ್ತೆ ಎಸ್ಕೇಪ್ ಮಾಡ್ಕೊಂಡು ಕತ್ಕೊಂಡು ಹೊಟ್ಟೋದ್ರು, ಅಂದ್ರೆ ಕಿಡ್ನಾಪ್ ಮಾಡಿದ್ರು. ಆ ಕಾರ್ನ ಚೇಸ್ ಮಾಡಿದೆ, ಆ ಕಾರ್ ಚೇಸ್ ಮಾಡಿದ್ರು ಕೂಡ ಆಗ್ಲಿಲ್ಲ ಮಾವ. ಮತ್ತೆ ಆಮೇಲೆ ಬಿಡದೆ ನಾನು ಎಲ್ಲ ಪೊಲೀಸ್ಗೆಲ್ಲ ಎಲ್ಲ ಕಡೆ ಮೆಸೇಜ್ ಕೊಟ್ಬಿಟ್ಟೆ. ಆ ಮೆಸೇಜ್ ಕೊಟ್ಟ ತಕ್ಷಣ ಲಾಕ್ ಮಾಡ್ಬಿಟ್ರು ಎಲ್ಲ. ಅಲ್ಲೂ ಕೂಡ ಸಿಕ್ಕಿಲ್ಲ ಮಾವ ನಮ್ಗೆ. ಎಷ್ಟು ಪ್ರಯತ್ನ ಪಟ್ಟು ಅಂದ್ರೆ ಅಷ್ಟಿಷ್ಟಲ್ಲ. ಅದಕ್ಕೆ ಶ್ರವಣ ಅಂತಾನೆ, ಹೋಗ್ಲಿ ಬಿಡಪ್ಪ, ನನ್ನ ಹೆಂಡತಿ ಇಷ್ಟು ವರ್ಷಗಳೇ ಕಳೆದೋಗಿದ್ದಾಳೆ ಇನ್ನೇನು ಅಂತ ಅಂದಾಗ ಭೂಮಿ ಏಕೆಂದ್ರೆ ಒಂದ್ ಮಾತಂತಾಳೆ ಭೂಮಿ ಆ ಮಾತು ಅನ್ಬಾರ್ದಿತ್ತು ಅನ್ಸುತ್ತೆ, ನಮ್ಮಮ್ಮನ್ಗೆ ಹುಷಾರಿಲ್ಲ ಅಂತೇಳಿ ಬಂದ್ಬಿಟ್ಟು ಅಂತ ಹೇಳಿ. ಹಾಗಂದಾಗ ಬಿಡು ಏನ್ ಮಾಡಕ್ಕಾಗತ್ತೆ ಅಂತ ನಿಂತ್ಕೊಂಡಾಗ ಭೂಮಿಗೆ ಯಾಕೆ ಪಶ್ಚಾತ್ತಾಪ ಆಗತ್ತೆ. ದೊಡ್ಡ ಸಾಹೇಬ್ರಾಗೆಲ್ಲ ಅನ್ಬೇಡಿ, ಸಿಕ್ಕೇ ಸಿಗ್ತಾರೆ, ಅಮ್ಮನ್ಗೆ ಹುಷಾರಿಲ್ಲ ಅಂದ್ರೆ ಖಂಡಿತ ನಾವು ಬರ್ತಿರ್ಲಿಲ್ಲ ಅಂತ ಹೇಳಿ. ಇಲ್ಲಿ ಶಾರದಾ ಡಿಕ್ಕಿ ಒಳಗ್ ಬರ್ತಾರೆ. ಡಿಕ್ಕಿ ಒಳಗ್ ಬಂದವರು ಕೂಡ ಅದ್ ಹೇಗೆ ಅಂತ ಅಂದ್ರೆ ಆ ಡಿಕ್ಕಿಯಿಂದ ಮತ್ತೆ ಇಳಿದು ದೇವ್ರ ಮನೆಗೆ ಬರ್ತಾರೆ. ದೇವ್ರ ಮನೆಗೆ ಬಂದ್ರು ಕೂಡ ಇವರೆಲ್ಲ ಲಗೇಜ್ ತಗೊಳ್ಳದಲ್ಲೇ ಒಳಗ್ ಬರ್ತಾರೆ. ಒಳಗ್ ಬರ್ತಿದ್ದಾಗೇನೆ ಇವ್ರೇನ್ ಮಾಡ್ತಾರೆ, ಡಿಕ್ಕಿಯಿಂದ ಇಳಿದವರು ಅವರು ಆ ದೇವ್ರ ಮನೆ ಬೋರ್ಡ್ ನೋಡಿದ್ರು ಕೂಡ ಅವ್ರಿಗೆ ಮತ್ತೆ ಮರುಕಳಿಸ್ತಿತ್ತೇನೋ, ಇದು ನನ್ನ ಮನೆ, ನಾನು ಈ ಮನೆ ಸೊಸೆ ಅನ್ನೋದು. ಆದ್ರೆ ಅದನ್ನು ಕೂಡ ನೋಡಕ್ ಹೋಗೋದಿಲ್ಲ ಅವರು. ಸೀದಾ ಸಾದಾ ಬಾಗ್ಲ ಕಡೆಯಿಂದ ಹೊರಟೇ ಬಿಡ್ತಾರೆ. ಈ CCTV footage ಆದ್ರೂ ನೋಡಿದ್ರೆ ಶಾರದಾ ಅವರು ಪಕ್ಕ ಇಲ್ಲಿಂದ ಹೋಗಿರೋದು ಎಲ್ಲ ಗೊತ್ತಾಗ್ತದೆ. ಅವ್ರು ಆ ಕಡೆ ಹೋಗ್ತಾರೆ, ಇತ್ತ ಪಲ್ಲವಿ ಎಲ್ಲ ಲಗೇಜ್ ತಗೊಬರಕ್ಕಿಂತ ಹೊರಗಡೆ ಬರ್ತಾ ಇರ್ತಾರೆ. ಪಲ್ಲವಿ ಇದ್ದವರು ಇಲ್ಲ ನಾನೇ ತರ್ತೀನಿ ಬಿಡು ಅಂತ ಹೇಳಿ ಅಂದಾಗ ಅಜಿತ್ ಒಳಗಿದನ್ನ ಕಾರ್ ಲಾಕ್ ಓಪನ್ ಮಾಡ್ತಾರೆ. ಕಾರ್ ಲಾಕ್ ಓಪನ್ ಮಾಡಿದ್ರೆ ಅದ್ ಹೆಂಗ್ ಶಾರದಾ ಲಾಕ್ ಹಾಕೊಂಡ್ರು, ಹೆಂಗ್ ಇಳಿದ್ರು ಯಾವ್ದನ್ನು ಕೂಡ ನೋಡೋದಿಲ್ಲ ಇವ್ರಿಬ್ರಂತೂ, ಅಜಿತ್ ಭೂಮಿ ಆ ತರ ಮೈ ಮರ್ತು ಬಿಟ್ಟಿರ್ತಾರೆ ಇಬ್ರು ಕೂಡ. ಸರಿ, ಶ್ರವಣ್ ಬಹಳ ಬೇಸರ ಮಾಡ್ಕೊಂಡಿರೋದ್ ನೋಡಿ ಸಂಗೀತ ಸಮಾಧಾನ ಮಾಡ್ತಾರೆ, ಬೇಸರ ಮಾಡ್ಕೋಬೇಡ ಕಣೋ, ಸುಮ್ನಿರೋ, ಸಿಗ್ತಾರೆ ಅಂತ ಹೇಳಿ. ಇಲ್ಲ ಅವ್ರ ಅಮ್ಮನ್ ನೋಡಕ್ಕೆ ಅಂತೇಳಿ ಆಸ್ಪತ್ರೆಗೆ ಬರ್ತಾರೆ. ಆಸ್ಪತ್ರೆಗೆ ಬರ್ತಿದ್ದ ಹಂಗೇನೆ ಭೂಮಿ ಅಮ್ಮ ಅಂತ ಓಡ್ ಬರ್ತಾಳೆ. ಏನಮ್ಮ ಒಂದ್ ಮಾತು ಹೇಳ್ಬಾರ್ದೇನಮ್ಮ ನೀನು, ಇಷ್ಟೊಂದು ಸ್ವರ್ಗಿದೆಯಲ್ಲಮ್ಮ, ಚೆನ್ನಾಗಿದ್ದೀನಮ್ಮ, ನಮ್ಮ ನೀನು ಹಿಂಗಿದ್ದಾಗ ನಾನು ಏನ್ ಚೆನ್ನಾಗಿರ್ತೀನಮ್ಮ ಅಂತ ಹೇಳಿ ಅಳೋಕ್ ಶುರು ಮಾಡ್ತಾಳೆ ಅವಳ ಎದೆ ಮೇಲೆ ಮಲಕ್ಕೊಂಡು. ಅದಕ್ಕೆ ಸಂಗೀತ, ದೇವ್ಯಾನಿ ಎಲ್ರೂ ಬೇಸರ ಮಾಡ್ಕೋಬೇಡ, ಏನಾಗಿಲ್ಲ ಅಮ್ಮನಿಗೆ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಪಲ್ಲವಿನೂ ಕೂಡ <clears throat> ಬಂದಿರ್ತಾರೆ, ಅವರು ಎಲ್ಲ ಸಮಾಧಾನ ಮಾಡ್ತಾರೆ. ಅದಕ್ಕೆ ಸಂಗೀತ ಇದ್ದವ್ರು ಎಷ್ಟೇ ಆಗ್ಲಿ ತಾಯಿ ಅಲ್ವಾ, ಮಗ್ಳು ಹೇಗ್ ಸಮಾಧಾನದಿಂದ ಇರ್ತಾಳೆ ಹೇಳಿ ಅಂತ ಹೇಳಿ ಹೇಳ್ತಾರೆ. ನನಗೆ ಏನಾಗಿಲ್ಲಮ್ಮ, ಏನಾಗಿಲ್ಲ, ಸುಮ್ಮನೆ ನಾನು ಆರಾಮಾಗಿದ್ದೀನಿ ಅಂತಾರೆ. ಅಷ್ಟರಲ್ಲಿ ಅಜಿತ್ ಕೂಡ ಹಾಗಲ್ಲ, ಎಷ್ಟೇ ಆಗ್ಲಿ ಎತ್ಕರಳಲ್ವಾ, ನೀವೆಷ್ಟು ಹಂಬಲಿಸ್ತಿರೋ ಮಗಳಿಗೋಸ್ಕರ ಅವಳು ಹಂಗೇನೆ. ಸತ್ಯಣ್ಣ ಹೇಳ್ತಾರೆ, ಅಲ್ಲಮ್ಮ ಹೇಗೆ ನೀವು ಇಷ್ಟೊಂದು ಸೀರಿಯಸ್ ಆಗೋವರೆಗೂ ಸುಮ್ಮನೆ ಆದ್ರೆ ಅಲ್ಲೇ ಇರೋ ಡಾಕ್ಟರ್ಗಳನ್ನ ಯಾರನ್ನಾದ್ರೂ ನೀವು ಕನ್ಸಲ್ಟ್ ಮಾಡಬಾರ್ದಿತ್ತಾ? ಅದಕ್ಕೆ ಆ ಇಲ್ಲ, ನಾನು ಎಷ್ಟೋ ಸಾರಿ ಪ್ರಯತ್ನ ಪಡ್ತಿದ್ದೆ, ಆದ್ರೆ ಏನೋ ಸುಮ್ಮನೆ ಹೊಟ್ಟೆ ನೋವು ಬರುತ್ತೆ, ಸುಮ್ಮನೆ ಹೊಟ್ಟೆ ನೋವು ಬರುತ್ತೆ ಅಂತ ಅನ್ಕೊಳ್ಳುವೆ ಅಂತ ಹೇಳಿ ಡಾಕ್ಟರ್ ಕನ್ಸಲ್ಟ್ ಮಾಡಕ್ ಹೋಗ್ತಾರೆ. ನಚಿನೂ ಕೂಡ ಇರ್ತಾರಲ್ಲ, ಹೋದಾಗ ಏನೋ ಒಂಥರ ಇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಅಂತ ಅನ್ಸುತ್ತೆ, ಫುಡ್ ಎಲ್ಲ ಸ್ವಲ್ಪ ಡಯಟ್ ಮಾಡ್ಲಿ, ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ, ಆ ತರನೇ ಅಂತ ನಾವು ಅನ್ಕೊಂಡ್ವಿ, ಹಂಗೆ ಏನಾದ್ರು ಡಯಟ್ ಮೇಂಟೈನ್ ಮಾಡ್ಲಿ ಅಷ್ಟೇ, ಏನಾಗಲ್ಲ, ನಥಿಂಗ್ ಟು ವರಿ ಅಂತ ಹೇಳಂತಾರೆ. ಇಲ್ಲಿ ಭೂಮಿ ಬೇಸರ ಪಡ್ಕೊಂಡು ಕೂತಿರೋದನ್ನ ನೋಡಿ ಅಜಿತ ಸಮಾಧಾನ ಮಾಡ್ತಾನೆ. ಸುಮ್ಮನಿರು, ಅಳಬೇಡ, ಏನಾಗಲ್ಲ. ಅಲ್ಲ ಸಾಹೇಬ್ರೆ, ಅಮ್ಮ ಎಷ್ಟೊಂದು ನರಳ್ಬಿಟ್ಲು, ನನಗೆ ಅದು ಕೇಳಿ ನೋಡಿದ್ರೇನೆ ಅದನ್ನ ಕೇಳಿದ್ರೇನೆ ಬೇಸರ ಆಗುತ್ತೆ. ಅದಕ್ಕೆ ಅಜಿತ್ ಏನಾಗಲ್ಲ ಸುಮ್ಮನಿರು ಹೇಳ್ತಾ ಇಲ್ವಾ. ಅದಕ್ಕೆ ಅವ್ರ ಅಮ್ಮನೂ ಕೂಡ ಕೊರ್ಗೋದನ್ನ ನೋಡಿ ನಚ್ಚಿ ಅದಕ್ಕೇನು ನೋಡಕ್ ಆಗ್ತಾ ಇಲ್ಲ, ನಿಮ್ಮನ್ನು ನೋಡಕ್ ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಆನಂತರ ಸರಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ ಹಾಗೂ ಹೀಗೂ ಪಾಪ. ಸಂಗೀತ ಅವರು ನಾನೇ ಇರ್ತೀನಿ ಆಸ್ಪತ್ರೆಯಲ್ಲಿ ಅಂತ ಹೇಳ್ತಾರೆ. ಆದ್ರೆ ಸಂಗೀತನ ಬಿಡೋಕ್ ಇಷ್ಟ ಆಗೋದಿಲ್ಲ. ಸಂಗೀತನ ಪಾಪ ಬಿಟ್ರೆ ಮನೆಯಲ್ಲಿ ಇಡೀ ಯಜಮಾನಿಕೆ, ಇಡೀ ಮನೆಯ ಮನೆ ಮಾಳ್ತನ ಎಲ್ಲ ಪಾಪ ಸಂಗೀತ ನೋಡುವಂತವ್ರು. ಇಲ್ಲಿ ಪಾಪ ಈ ಶಾರದಮ್ಮನವ್ರು ಬಂದ್ಬಿಟ್ಟು ಲಕ್ಷ್ಮಿ ಮನೆ ತಡ್ತಾ ಇರ್ತಾರೆ ಬಾಗ್ಲನ್ನ. ಲಕ್ಷ್ಮಿ ಹೋಗಿ ಇಲ್ಲಿ ಆಸ್ಪತ್ರೆಲಿ ಕೂತಿದ್ದಾಳೆ. ಅಲ್ಲಿ ಮನೆಯಲ್ಲಿ ಪಾಪ ಅಲ್ಲೂ ಕೂಡ ಅವ್ರಿಗೆ ಆಶ್ರಯ ಸಿಗೋದಿಲ್ಲ. ದೇವ್ರ ಮನೆಗೆ ಬರ್ತಾರೆ, ಅಲ್ಲೂ ಆಶ್ರಯ ಇಲ್ಲ, ಲಕ್ಷ್ಮಿ ಮನೆಯಲ್ಲೂ ಆಶ್ರಯ ಇಲ್ಲ. ಇದೇನೋ ಒಂಥರ ಮತ್ತೆ ಎಲ್ಲಿ ಅಶ್ವಿನಿ ಜೊತೆನೆ ಸಿಕ್ಕಾಕೊಂಡ್ರೆ ಅಲ್ಲಿಗೆ ಮುಕ್ತಾಯ ಆದಾಗೆ ಇಲ್ಲಿ. ಯಾಕೆಂದ್ರೆ ಅಶ್ವಿನಿ ಕೈಗೆ ಸಿಕ್ಕಿದ್ರೆ ಅವಳು ಆಗ್ಲೇ ಪಾಂಡಿಚೇರಿ ಗೋವಾ ಅಂತ ಲೆಕ್ಕಾಚಾರ ಆಗ್ತಾ ಇದ್ದಾಳೆ. ಇಲ್ಲಿ ಭೂಮಿ ಅವ್ರ ಅಮ್ಮನ್ ಸಮಾಧಾನ ಮಾಡ್ತಾ ಇರ್ತಾಳೆ. ದೇವಯಾನಿ ಹೇಗಾದ್ರೂ ಮಾಡಿ ಶಾರದಾ ಇರೋದೇ ನಿಜ ಆದ್ರೆ ಕಳ್ಸೋದೆಲ್ಲ ಇದ್ದಾಳೆ ಅಂತ ಎಲ್ಲ ಹೇಳ್ತಾರೆ. ಇವರಿಬ್ರು ತಕ್ಷಣನೇ ಅಜಿತ್ಕೆಯನ್ನ ಕೇಳ್ಬಿಡ್ತಾರೆ ಶ್ರವಣ್ ಅವರು, ಎಲ್ಲ ಅಂತ ಅಂದಾಗ ಇಲ್ಲ ಮಾವ ಸಿಗ್ಲಿಲ್ಲ, ಅಲ್ಲೇ ಇದ್ದಾರೆ ಕಳ್ಸೋದಲ್ಲಿ ಅಂದಾಗ ಹೇಗಾದ್ರೂ ಮಾಡಿ ಅವಳನ್ನ ನಾನು ಶಿವನ್ ಪಾದ ಸೇರ್ಸ್ಬೇಕು ಅಂತ ಪ್ಲಾನ್ ಮಾಡ್ತಾಳೆ. ಅದಕ್ಕೆ ಇಲ್ಲಿ ಬಾಯಿ ಬಿಡ್ಸೋಕೆ ಎಲ್ಲ ಕೂಲಂಕುಷವಾಗಿ ತಿಳ್ಕೊಳಕ್ ಭೂಮಿನೇ ಸಪೋರ್ಟ್. ಅದಕ್ಕೆ ಭೂಮಿನ ಕರ್ಕೊಂಡೋಗ್ ಪ್ರಯತ್ನ ಪಡ್ತಾಳೆ. ಅಜಿತನಿಗೆ ಹಿಂದೆ ಅವಳು ಒಳಗ್ ಬೀಳ್ಸಿದ್ದು, ಸಾಕಷ್ಟು ಬಾರಿ ಅವಳ ಮೇಲೆ ಕೊಲೆ ಅಟೆಂಪ್ಟ್ ನಡೆದಿದ್ದೆಲ್ಲ ನೆನ್ಕೊಂಡು ಮತ್ತೆ ಹೇಳ್ತಾನೆ ಅಜಿತ್, ಇಲ್ಲ ಪರವಾಗಿಲ್ಲ, ನಂದೆಲ್ಲ ಡ್ಯೂಟಿ ಅವರ್ಸ್ ಬೇಗನೆ ಮುಗ್ದೋಗುತ್ತೆ, ನಾನು ಕರ್ಕೊಂಡ್ ಬರ್ತೀನಿ ನಡೀರಿ ಅಂತ ಹೇಳಿ ಅವನು ತಪ್ಪಿಸ್ಕೊಂಡ್ಬಿಡ್ತಾನೆ. ಅಜಿತ್ ಅವಳನ್ನ ಕಳ್ಸೋದಿಲ್ಲ. ಸಂಗೀತ ಅವ್ರು ಇರೋದನ್ನ ಬೇಡ ಅಂತ ಹೇಳ್ತಾರೆ. ಭೂಮಿ ಇಲ್ಲ ನಾನೇ ಇರ್ತೀನಿ ನಮ್ಮ ಅಮ್ಮನ್ ನೋಡ್ಕೊಂಡು ಅಂತ ಅಂದಾಗ ಲಕ್ಷ್ಮಿ ಇಲ್ಲ ನಾನಿರ್ತೀನಿ ನೋಡ್ಕೊಂಡು ಅಂತ ಲಕ್ಷ್ಮಿ ಅಂತಾಳೆ. ಪಾಪ ಅಲ್ಲಿ ಶಾರದಮ್ಮನವ್ರ ಕತೆ ಗೋವಿಂದ, ಪಾಪ ಅವರಲ್ಲಿ ಪರಿತಪಿಸ್ತಾ ಇದಾರೆ, ಒದ್ದಾಡ್ತಾ ಇದಾರೆ, ನೋಡಕ್ ಆಗ್ತಾ ಇಲ್ಲ ಪಾಪ. ಅಲ್ಲಿಂದ ಇಲ್ಲಿಗೆ ಊಟ ಇಲ್ದೆ ಯಾವ್ದು ಇಲ್ದೆ ಪಾಪ ಅವ್ರಿಗೆ ಮೊದ್ಲೇ ಅದ್ ಅರಿವಿಲ್ಲ, ಕೊಟ್ರೆ ತಿಂತಾರೆ, ನೀರ್ ಕೊಟ್ರೆ ಕುಡಿತಾರೆ. ಆ ಸ್ಥಿತಿನಲ್ಲಿ ಇರ್ತಕ್ಕಂತ ಆಕೆಗೆ ಪಾಪ ಅಲ್ಲೂ ಅವಕಾಶ ತಪ್ತದೆ, ಇಲ್ಲೂ ಅವಕಾಶ ತಪ್ತದೆ. ಮತ್ತೆ ಇಲ್ಲಿ ಬಂದು ನಿಂತಿದ್ದಾರೆ. ಅಜಿತನ್ಗಂತೂ ಬರೀ ಆ ಶ್ರೀರಂಗಪಟ್ಟಣ ನದಿಗೆ ದೇವಯಾನಿ ತಳ್ಳಿದ್ದೇ ನೆನಪಾಗುತ್ತೆ. ಅಲ್ಲ ಅವಳು ಪ್ರಾಣಾಂತಿಕವಾಗಿ ಕೊಲೆನೆ ಮಾಡಕ್ ಹೊರಟಿದ್ಲು. ಈ ಮಟ್ಟಕ್ಕಿರೋ ಅಂದ್ರೆ ಈ ಮಹಾತಾಯಿ ಜೊತೆ ಕಳ್ಸಕ್ಕಾಗುತ್ತಾ ಅಂತೇಳಿ ಅವಳೇನೋ ನಾಟಕ ಮಾಡ್ಕೊಂಡ್ ಬಹಳ ಸಮಾಧಾನ ಮಾಡೋಳಂಗ್ ಮಾಡ್ತಾ ಇರ್ತಾಳೆ. ಸುಮ್ನಿರಮ್ಮ, ದುಃಖಿಸ್ಬೇಡ, ಹಾಗೆ ಹೇಗೆ ಅಂತೇಳಿ. ಪಾಪಿ ಆ ಸಮಾಧಾನ ಮಾಡ್ಬೇಕಾದ್ರೆ ಅಜಿತ್ಗಂತೂ ಇದು ಒಂಥರ ಚೆನ್ನಾಗಿ ನಾಟಕ ಅನ್ನೋದೇ ಗೊತ್ತಾಗ್ತದೆ, ಇದು ಹೇಗೆ ಇದೆಲ್ಲ ನಾಟಕ ಅಂತೇಳಿ. ಹಾಗಾಗಿ ಕಡ್ಡಿ ಎರಡು ತುಂಡಾದಂಗ್ ವಾಪಸ್ ಕಳ್ಸ್ಬಿಡ್ತಾನೆ. ಎಲ್ಲ ಮನೆಗ್ ಬರ್ತಾರೆ. ಮನೆಗ್ ಬಂದ್ಮೇಲೆ ಸಂಗೀತ ಭೂಮಿನ ಸಮಾಧಾನ ಮಾಡ್ತಾ ಇರ್ತಾರೆ. ಅಜ್ಜಿ, ಅಯ್ಯೋ ಪಾಪ ಶ್ರವಣ ಬಹಳ ಬೇಸರ ಮಾಡ್ಕೊಂಡಿದಂಗ್ ಕಣೆ ಸಂಗೀತ, ಕ್ಷಣಾರ್ಧದಲ್ಲಿ ಪಾಪ ಅವನ್ಗೆ ಸಿಗ್ದಂಗ ಆಗ್ಬಿಡ್ತಲೆ, ಎಂತ ನೋವಾಗ್ತಾ ಇದೆ ನೋಡು ಅಂತ ಹೇಳಿ. ಸುಮ್ಮನಿರಮ್ಮ, ಬೇಸರ ಮಾಡ್ಕೋಬೇಡ, ಎಲ್ಲ ಒಳ್ಳೇದಾಗತ್ತೆ. ಮತ್ತೆ ಎಂದಂತೆ ಸ್ಟೇಷನಿಗೆ ಬರ್ತಾರೆ. ಸ್ಟೇಷನಿಗೆ ಬಂದಾಗ ಮುಖಚರ್ಯೆ ಎಲ್ಲ ಗೊತ್ತಾಗ್ಬೇಕಲ್ಲ, ಆ ಮುಖಚರ್ಯೆ ಕೇಳ್ತಾ ಇರ್ತಾರೆ. ಅದಕ್ಕೆ ಲಕ್ಷ್ಮಿ ಅಕ್ಕ, ಶಾರದಮ್ಮ ಹಿಂಗಿದ್ರಲ್ವಾ, ಇವ್ರ ಮುಖದಲ್ಲಿ ಏನೇನ್ ಕಲೆ ಇತ್ತು ಅಂತ ಎಲ್ಲ ಗುರ್ತಿಡಿತೀಯಾ ಅಂತ ಡಾಟ್ ಮಾಡಿ ತೋರಿಸಿದಾಗ ಲಕ್ಷ್ಮಿ ಇದ್ದವರು, ಹೌದು ಇದೇ ಕವಿತಕ್ಕನೇ ನಮ್ಮ ಮನೇಲಿ ಇದ್ದವರು, ನೀವೇನ್ ಶಾರದಮ್ಮ ಅಂತಿದ್ದಾರೆ, ಇದೇ ಕವಿತಕ್ಕನೇ ನಮ್ಮ ಮನೇಲಿ ಇದ್ದಿದ್ದು ಅಂತ ಅಂದಾಗ ಅಜಿತ್ಗೆ ಶಾಕ್ ಆಗ್ತದೆ. ನಿಜ ನೋಡೇಳಿ ಸರಿಯಾಗಿ? ಇಲ್ಲ ಸಾಹೇಬ್ರೆ, ಖಂಡಿತ ಇವ್ರೇನೆ ಈ ಕವಿತಕ್ಕ, ನೀವೇನ್ ಶಾರದಮ್ಮ ಅಂತ ಅಂತಿದ್ರಿ, ಇದೇ ಶಾರದಮ್ಮನವರೇ ನಮ್ಮ ಮನೆಯಲ್ಲಿದ್ದಂತ ಕವಿತಕ್ಕ, ನನಗ್ ಚೆನ್ನಾಗ್ ಗೊತ್ತು, ಸಾಕಷ್ಟು ದಿನಗಳ ಕಾಲ ನಮ್ಮ ಮನೇಲಿ ಇದ್ದವರು. ಪಾಪ ಅಲ್ಲಿ ಕಾಯ್ತಾ ಇರ್ತಾಳೆ ಪಾಪ ಅವ್ರ ಮನೆ ಬಾಗ್ಲಲ್ಲಿ, ಈ ಪಾಪಿ ಅಶ್ವಿನಿ ಬಂದ್ಬಿಟ್ರೆ ಅನ್ನೋದೇ ಒಂದ್ ಭಯ. ಸತ್ಯಂಗೂ ಕೂಡ ಸತ್ಯಣ್ಣಂಗೂ ಕೂಡ ಶಾಕ್ ಆಗ್ತದೆ, ಹೌದಾ ಅಂತ ಹೇಳಿ. ಈಗ ಅಜಿತು ಈಗ ಇದನ್ನೆಲ್ಲ ಹುಡುಕಾಟ ಮಾಡಿದ್ರೆ ಇಲ್ಲಾದ್ರೂ ಸಿಗ್ತಾರೇನೋ ಪಾಪ ಕೈಗೆ, ಆದ್ರೆ ಸಿಗ್ಲಿ ಅಂತ ಆಶಿಸೋಣ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಆಲ್ ಬಟನ್ press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.